Hey guys, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ಲಾಗಿನ್ welcome welcome and ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಯಾರನ್ನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆ ಎದ್ದಾಗ ಆಲ್ರೆಡಿ ಇವತ್ತು ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಯೂಶ್ವಲಿ ಮುಂಚೆ, ಅಂದರೆ ಚಳಿಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಥವಾ ಈ ದಸರಾ ಹಾಲಿಡೇಸ್ಗಿಂತ ಮುಂಚೆ ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆಲ್ಲ ಎದ್ದು ಆಲ್ಮೋಸ್ಟ್ ಒಂದು ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಬ್ರೇಕ್ಫಾಸ್ಟ್ ರೆಡಿಯಾಗಿ ಒಂದು ಏಯ್ಟ್ ತರ್ಟಿ ಏಯ್ಟ್ ಫೋರ್ಟಿ ಅಷ್ಟರಲ್ಲಿ ಪಾಪುಗೂ ರೆಡಿ ಮಾಡಿಬಿಟ್ಟು ಮನೆ ಕೆಲಸನೂ ಆಲ್ಮೋಸ್ಟ್ ಅರ್ಧಂಬರ್ಧ ಈ ಥರ ಎಲ್ಲ ಆಗಿರ್ತಾಯಿತ್ತು. ಬಟ್ ಇತ್ತೀಚೆಗೆ ಈ ವೆಕೇಷನ್ ಎಲ್ಲ ಆದಮೇಲೆ, ದಸರಾ ವೆಕೇಷನ್ ಎಲ್ಲ, ನನಗೆ ಸಿಕ್ಕಾಪಟ್ಟೆ ಲೇಸಿನೆಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದೇಳುವಾಗ ಬೆಡ್ಡಿಂದ ನಾನು ಎಷ್ಟೇ ಮೋಟಿವೇಟ್ ಮಾಡಿಕೊಂಡ್ರು ಬೇಗ ಎದ್ದೇಳೋಕ್ಕಾಗಲ್ಲ. ಅಯ್ಯೋ ಬಿಡು, ಏಯ್ಟ್ ಓ ಕ್ಲಾಕಿಗೆ ಎದ್ದೇಳೋಣ, ಇವತ್ತೇನಾದರೂ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡೋಣ, ಅಥವಾ ಅಯ್ಯೋ ಬಿಡು, ಇರೋದ್ರಲ್ಲಿ ಏನಾದರೂ ಮಾಡಿಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬರೀ ಹಿಂಗೆ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಡಿಮೋಟಿವೇಟ್ ಆಗ್ತಾಯಿದ್ದೀನಿ ಅಂತ ನನಗನ್ಸು. ಆ್ಯಂಡ್ ಎಂತೂಸಿಯಾಸಮ್ ಅಂತ ಹೇಳ್ತೀವಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಕಮ್ಮಿ ಆಗ್ತಾಯಿದೆ. I don't know ಯಾಕೆ ಅಂತ. ಆ್ಯಂಡ್ ಎಷ್ಟೇ ಕಾನ್ಸಂಟ್ರೇಟ್ ಮಾಡಿ ಅಥವಾ ಎಷ್ಟೇ ಟೈಮ್ ಫಿಕ್ಸ್ ಮಾಡಿಕೊಂಡು ಇಷ್ಟು ಬೇಗನೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ಇಷ್ಟೇ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರು ಒಂದು ಟೂ ತ್ರೀ ಮಂತ್ಸಿಂದ ನನ್ನ ಕೈಲಿ ಮಾಡೋಕ್ಕೇ ಆಗ್ತಾಯಿಲ್ಲ. ಸೊ ಬೆಳಿಗ್ಗೆ ಬೇಗ ಎದ್ದಿಲ್ಲ ಅಂತಂದರೆ ಎಲ್ಲನೂ ಮೇಲೆ ಕೆಳಗೆ ಆಗುತ್ತೆ. ನಾನು ಸಲೂನ್ಗೆ ಹೋಗೋದು ಅಷ್ಟೇ. ಅದಾದಮೇಲೆ ಮತ್ತೆ ಟೂ ಓ ಕ್ಲಾಕ್ ಅಷ್ಟ್ರಲ್ಲಿ ಬರಬೇಕು, ನನ್ನ ಪಾಪುಗೆ ಊಟ ತಿನ್ನಿಸ್ಬೇಕು. ಮತ್ತು ಟೂ ಟೂ ತರ್ಟಿ ಅಥವಾ ತ್ರೀ ಓ ಕ್ಲಾಕ್ ಹಂಗೆ ನಾನು ಮತ್ತೆ ವಾಪಸ್ ಸಲೂನ್ಗೆ ಹೋಗಬೇಕು. ಏನನ್ನೂ ನಂಗೆ ಸರಿಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. I don't know ಇದು ಯಾವಾಗ ಈ ಥರದ್ದು ಲೇಸಿನೆಸ್ ಹೋಗುತ್ತೆ ಅಂತ. ಸೊ ಇವತ್ತು ಬೆಳಗ್ಗೆ ಎದ್ದಾಗ್ಲೂ almost seven forty five to eight o'clock ಆಗಿತ್ತು ಬೆಳಿಗ್ಗೆ ಎದ್ದ ತಕ್ಷಣ. ಸೊ ನಿನ್ನೆನೇ ಪಾಪು ಹೇಳಿದ್ಲು, ಅಮ್ಮಮ್ಮ ನೂಡಲ್ಸ್ ತೊಗೊಂಡು ಬಂದಿದ್ದೆ, ಹಕ್ಕ ನೂಡಲ್ಸ್, ಅದನ್ನು ಮಾಡಿಕೊಡು ಮಮ್ಮ, ತೊಗೊಂಡು ಬಂದು ಎಷ್ಟೊಂದು ದಿನ ಆಯಿತು ನೀನು ಇಟ್ಟಿಲ್ಲ ಅಂತ, I mean ಮಾಡಿಲ್ಲ, ಇಲ್ಲೇ ಇಟ್ಟಿದ್ಯಾ ಅಂತ. ಸೊ ರಾತ್ರಿಯೇ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ. ಒಂದು ಮೀಶೋನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಅಟ್ಲೀಸ್ಟ್ ಅದು ಯೂಸ್ ಆಗ್ತಾಯಿದೆ ನನಗೆ ಇವಾಗ. ರಾತ್ರಿಯೇ ಕಟ್ ಮಾಡಿ ಇಟ್ಟಿದ್ದರಿಂದ ಬೆಳಗ್ಗೆ ಎದ್ದು ಜಸ್ಟ್ ಅದನ್ನು ಏನು ಫ್ರೈ, ಶಾಲೋ ಫ್ರೈ ಮಾಡಿ ಹಾಕೋದಷ್ಟೇ. ಸೊ ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಪಾಪು ಬಾಕ್ಸ್ಗೆ ಅಂತ ಹೇಳಿ ಡ್ರ್ಯಾಗನ್ ಫ್ರೂಟ್ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆ್ಯಂಡ್ ಈ ಎಗ್ ಬಾಯ್ಲರ್ನ ನಾನು ನಿಮ್ಗೆ ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೆ ಅಲ್ವಾ? ಸೊ ಇವಾಗ ಹೇಗೆ ಬಾಯ್ಲ್ ಮಾಡೋದು ಅಂತಲೂ ತೋರಿಸ್ತೀನಿ. If interest ಇದ್ದರೆ ನೀವು ಬೈ ಮಾಡ್ಬೋದು. ಇದೇನು ಪ್ರಮೋಷ್ನಲ್ ವೀಡಿಯೋ ಅಂತ ಏನೂ ಇಲ್ಲ. ನಾನು ಯಾರಿಗೂ ಇದನ್ನು ಪ್ರಮೋಟ್ ಮಾಡ್ತಾಯಿಲ್ಲ ಆ್ಯಂಡ್ ಸಜೆಸ್ಟ್ ಕೂಡ ಮಾಡ್ತಾ ಇಲ್ಲ. ಬಟ್ ನಂಗೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದು. ಇದರೊಳಗಡೆ ಒನ್ ಟ್ವೆಂಟಿ ಎಮ್ ಎಲ್ ಅಷ್ಟು ನೀರನ್ನ ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ನಾನಿವಾಗ, I think one twenty ಅಲ್ಲ, sorry, two hundred M L water ಅಂತ ಅನಿಸುತ್ತೆ. ಅದನ್ನು ಹಾಕಿಬಿಟ್ಟು ಇವಾಗ ಎಗ್ನೆಲ್ಲ ಇಡ್ತಾಯಿದ್ದೀನಿ.
ನಾನು ಇವಾಗ ಇದನ್ನು ಫ್ರೈ ಮಾಡೋ ಅಷ್ಟರಲ್ಲಿ, ನೂಡಲ್ಸ್ಗೆ ವೆಜಿಟೇಬಲ್ಸ್ ಫ್ರೈ ಮಾಡೋ ಅಷ್ಟರಲ್ಲಿ ಅದು ಕೂಡ ಆಗಿರುತ್ತೆ ಅಂತ. ಸೊ ಈ ನೂಡಲ್ಸ್ ತುಂಬ ಈಸಿಯೆಸ್ಟ್ ವೇಯಲ್ಲಿ ಮಾಡ್ಕೊಬೋದು. ಸಾಸ್ ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಪೆಪ್ಪರ್ ಪೌಡರ್ ಮತ್ತು ಗರಂ ಮಸಾಲ, ನಾರ್ಮಲಾಗಿ ಏನು ಮಸಾಲಾಸ್, ಮೈಲ್ಡ್ ಮಸಾಲಾಸ್ನ ಹಾಕ್ಬಿಟ್ಟು ಮಾಡ್ಕೊಬೋದು. ಬಟ್ ನಾನಿಲ್ಲಿ ಇವತ್ತು ಆಯಿಲ್ಗೆ ಶುಂಠಿ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಏನಾದರೂ ಚಿಲ್ಲೀಸ್, ಗ್ರೀನ್ ಕಲರ್ದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಅಷ್ಟು ಮೆಣಸಿನ್ಕಾಯಿ. ಅದಾದಮೇಲೆ ಸ್ವಲ್ಪ ಬಟ್ ಬಟಾಣಿ ಕಾಳಿತ್ತು, ಅದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಉಪ್ಪು ಇಟ್ಕೊಂಡ್ಲಿ, ನೀಟಾಗಿ ಫ್ರೈ ಆಗಲಿ ಅಂತ ಹೇಳಿಬಿಟ್ಟು. ಸೊ ಇದಕ್ಕೇ ಸಿಂಪಲಾಗಿ ಈರುಳ್ಳಿ, ಅದಾದಮೇಲೆ ಬೀನ್ಸು, ಕ್ಯಾರೆಟು, ಹೂ ಸಾರಿ ಎಲೆಕೋಸು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಫ್ರೈ ಮಾಡ್ಕೊಂಡೆಲ್ಲ ಆದಮೇಲೆ ಸಾಸಸ್ನ ಹಾಕೋದು. ಸಾಸಸ್ ಹಾಕಿ ಆದಮೇಲೆ ಬೇಯಿಸ್ಕೊಂಡು ಆರಿಸ್ಕೊಂಡಿರೋ ಅಂತಂದರೆ ಫಸ್ಟು ಕುದಿಯೋ ನೀರಲ್ಲಿ ಬೇಯಿಸಿ ಅಥವಾ ಕುದಿಯೋ ನೀರಿಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಟ್ಟರೆ ಚೆನ್ನಾಗಿ ಸಾಫ್ಟಾಗಿರುತ್ತೆ ನೂಡಲ್ಸು. ಅದ್ರ ಮೇಲೆ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿದ್ರೆ ನೀಟಾಗಿ ಬಿಡಿ ಬಿಡಿಯಾಗಿ ಆಗುತ್ತೆ, ಉದುದ್ರಾಗಿ. ಅದಾದಮೇಲೆ ಇದಕ್ಕೆ ಎತ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ನೂಡಲ್ಸು ಮುಗ್ ಕಂಪ್ಲೀಟಾಗಿ ಇದಾಗುತ್ತೆ. ಬೇಕಾದರೆ ಇದಕ್ಕೆ ಮ್ಯಾಗಿ ಮಸಾಲ ಎಲ್ಲ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕ್ಕೊಳ್ಬೋದು. ಆರೆಲ್ಸ್ ಇದನ್ನು ಕೂಡ ಹಾಕ್ಕೊಬೋದು. ಏನದು ಫ್ರೈಡ್ ರೈಸ್ದು ಪೌಡರ್ ಎಲ್ಲ ಬಂದಿದೆ ಇವಾಗ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬಂದಿರುತ್ತೆ. ಬಟ್ ಇದೆಲ್ಲ ಏನಂದರೆ ಲೈಟಾಗಿ ಸ್ನ್ಯಾಕ್ಸ್ ಥರ ತಿನ್ಕೊಳಕ್ಕಷ್ಟೇ. ಬಟ್ ಹೊಟ್ಟೆ ಅಂತೂ ಕಂಪ್ಲೀಟಾಗಿ ನಮಗೆ ಕಂಪ್ಲೀಟಾಗಿ ಫಿಲ್ ಆಗಲ್ಲ. ಬಟ್ ಇರಲಿ, ಇವತ್ತು ಅವಳು ಕೇಳಿದ್ಲಲ್ಲ, ನಂಗೆ ಇನ್ನೊಂದು ಥರ ಡಿಶ್ ಮಾಡೋಕ್ಕೂ ಅಷ್ಟೊಂದು ಮೂಡ್ ಇರಲಿಲ್ಲ. ಅದಕ್ಕೋಸ್ಕರ ಸರಿ ಅಂತ ಹೇಳಿಬಿಟ್ಟು ಇದನ್ನೇ ಲೈಟಾಗಿ ಮಾಡ್ತಾಯಿದ್ದೀನಿ ಅಷ್ಟೇ.
ಸೊ ನೂಡಲ್ಸ್ನ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಪಾಪುಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾಪುಗೆ ಯೂನಿಫಾರ್ಮ್ಸು, ಕ್ರೀಮ್ಸ್, ಅದು ಇದು ಏನು ಬೇಕಲ್ಲ, ಸಾಕ್ಸ್ ಆಗಿರ್ಬೋದು, ಅದನ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಬೆಡ್ ಮೇಲೆ ಇಡ್ತಾ ಇದ್ದೀನಿ ದಿವಾನ್ ಮೇಲೆ. ಸೊ that ಅವಳು ಸ್ನಾನ ಮುಗಿಸ್ಕೊಂಡಾದ್ರೆ, ಅಭಿ ಸ್ನಾನ ಮಾಡ್ಸೋದು ಯೂಶ್ವಲಿ. ಅವಳಿಗಿನ್ನೂ ಅವಳ್ಗೆ ಅವಳಾಗಿದ್ದು ಅವಳು ನೀಟಾಗಿ ಸ್ನಾನ ಎಲ್ಲ ಮಾಡ್ಕೊಳಕ್ಕೆ ಬರಲ್ಲ. ಸೊ ಇನ್ನೂ ಒಂದು ಸ್ವಲ್ಪ ಟೈಮ್ ಬೇಕು ಅವಳಾಗಿದ್ದವಳು ಸ್ನಾನ ಎಲ್ಲ ಮಾಡ್ಕೊಳಕ್ಕೆ. ಸೊ ಅಷ್ಟೆಲ್ಲ ಅರೇಂಜ್ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು ಫೈವ್ ಮಿನಿಟ್ಸ್ ಒಳಗಡೆನೇ ಎಗ್ಗೆಲ್ಲ, ಅಂದರೆ ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಸೊ ಅವಳು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಒಂದೆರಡನ್ನ ಸುಲಿದಿಡ್ತಾ ಇದ್ದೀನಿ. ಅದಾದಮೇಲೆ ತಿನ್ನೋಕ್ಕೊಂದು ಮತ್ತು ಬಾಕ್ಸಿಗೊಂದು ಅಂತ ಹೇಳ್ಬಿಟ್ಟು ನೀಟಾಗಿ ಸಿಪ್ಪೆ ಕೂಡ ಬರುತ್ತೆ.
ನಾನಿಲ್ಲಿ ಹಾಕಿರೋ ಅಂತ.
ಮೊಟ್ಟೆಗಳು ಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದಂಥ ಮೊಟ್ಟೆಗಳು ಎಕ್ಸ್ಟ್ರಾ ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅದು ಹಾಳಾಗಬಾರ್ದು, ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಕಷ್ಟ ಆಗ್ತದೆ ಬಿಡ್ಸೋಕ್ಕೆ, ಬಟ್ ನಾರ್ಮಲ್ ಟೆಂಪ್ರೇಚರಲ್ಲಿ ಏನಾದರೂ ರೂಮ್ ಟೆಂಪ್ರೇಚರ್ಲಿರುವಂಥ ಮೊಟ್ಟೆನ ಹಾಕಿದ್ರೆ ಬೇಗ ನೀಟಾಗಿ ಬರುತ್ತೆ ಸಿಪ್ಪೆ ಅಂತೂ. ತೆಗ್ ಆರಾಮಾಗಿ ತೆಗಿಬೋದು, ತುಂಬ ರಿಸ್ಕ್ ಅಂತ ಏನೂ ಅನಿಸಲ್ಲ. ಸೊ ಮಕ್ಳಿದ ಮೇಲೆ ಅವ್ರದ್ದು ಸ್ನ್ಯಾಕ್ಸ್ ಬಾಕ್ಸ್ ಅಥವಾ ಲಂಚ್ ಬಾಕ್ಸಿಗೆ ಏನು ಹಾಕೋದು ಅನ್ನೋದೇ ಡೌಟು. ಬಟ್ ನನ್ನ ಮಗಳಿಗೆ ಲಂಚ್ ಬಾಕ್ಸ್ ಅಂತ ಏನೂ ಇಲ್ಲ, ಅವ್ರು ಹೇಳಿರೋದು ಸ್ನ್ಯಾಕ್ಸ್ ಬಾಕ್ಸ್ ಮಾತ್ರ ಕೊಟ್ಟು ಕಳಿಸಿ ಅಂತ. Because ಅವಳು ಮನೆಗೆ ಒಂದೂವರೆ ಅಷ್ಟರಲ್ಲೆಲ್ಲ ಮನೇಲೇ ಇರ್ತಾಳೆ. ಸೊ ನಾನು ಹೆಂಗಂದರೆ ಬೆಳಗ್ಗೆ eight thirty nine o'clock ಒಳಗಡೆ ಒಂದು ಮೀಲ್ ಆಗಿರುತ್ತೆ. ಅಟ್ಲೀಸ್ಟ್ ಅವಳು eleven thirty twelve o'clock ಅಷ್ಟರಲ್ಲಿ ಇನ್ನೊಂದು ಮೀಲ್ ಆದರೆ ಮಧ್ಯಾಹ್ನ ಅವಳು ಟೂ ತ್ರೀಗೆ ತಿಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ದಿನಕ್ಕೆ ನಾಲ್ಕು ಮೀಲಾದರೂ ಆಗುತ್ತೆ. ಅಂದರೆ ಕಂಪ್ಲೀಟಾಗಿ ನಾಲ್ಕೂ ನೀಟಾಗಿ ಮಾಡಿರಲ್ಲ, ಸ್ವಲ್ಪ ಸ್ವಲ್ಪ ತಿಂದಿರ್ತಾರಲ್ವ ಎನಿವೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ಹಾಗೆ ತಿನ್ನೋಕೆ ಒಂಥರ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಅಷ್ಟೇ. ಅದಾದಮೇಲೆ ಇವಾಗ ಅದೇ ನೂಡಲ್ಸ್ನ ಹಾಕ್ತಾಯಿದ್ದೀನಿ, ಕೇಳ್ತಿದ್ಲಲ್ವ, ಸೊ ಇರಲಿ ಅಂತ ಹೇಳ್ಬಿಟ್ಟು ಅದೇ ನೂಡಲ್ಸ್ನ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ ಒಂದು ಸ್ವಲ್ಪ. ಸೊ ಬುಜ್ಜಿ ಫ್ರೆಂಡು ಇದ್ದಾನಲ್ಲ ಅನ್ವಿಕು, ಅವ್ನಿಗೆ ಇಷ್ಟ ಈ ಥರ ಎಲ್ಲ ಚೈನೀಸ್ ಫುಡ್ಸ್ ಎಲ್ಲ ಇಷ್ಟ. ಅವನು ಯೂಶ್ವಲಾಗಿ ಚೈನೀಸ್ ಫುಡ್ನ ಇಷ್ಟಪಡ್ತಾನೆ. ಸೊ ಶೇರ್ ಮಾಡ್ಕೊಂಡು ತಿಂತಾನಲ್ವ ಇರಲಿ ಅಂತ ಸ್ವಲ್ಪ ಎಕ್ಸ್ಟ್ರಾನೇ ಹಾಕಿ ಇಡ್ತಾಯಿದ್ದೀನಿ. ಸೊ ಇವಾಗ ಬಾಕ್ಸ್ಗೆ ಇದನ್ನೆಲ್ಲ ಪ್ಯಾಕ್ ಮಾಡಿ ಅದಾದಮೇಲೆ ಅದಾದಮೇಲೆ ಅವಳು ವಾಟರ್ ಬಾಟಲ್ಗೂ ಕೂಡ ಬಿಸಿನೀರು ಹಾಕ್ತಾಯಿದ್ದೀನಿ. ಈಗ ಕ್ಲೈಮೇಟ್ ಚೆನ್ನಾಗಿಲ್ಲದೆ ಇರೋದ್ರಿಂದ ಸ್ವಲ್ಪ ಬಿಸಿ ನೀರನ್ನ ಕೊಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ಚಳಿ ಇದೆ ಆ್ಯಂಡ್ ಒಂದು ಸ್ವಲ್ಪ ಏನಾದರೂ ಹುಷಾರು ತಪ್ಪಿದ್ರೆ ಅದು ಹಂಗೇನೆ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬಿಸಿ ನೀರನ್ನ ಹಾಕಿ ಕೊಡ್ತೀನಿ ಅಷ್ಟೇ. ಬಿಸಿ ನೀರು ಜೊತೆಗೆ ಲಂಚ್ ಬಾಕ್ಸ್ ಎರಡೂ ಪ್ಯಾಕ್ ಮಾಡಿ ಅಭಿ ಪಾಪ ಕ್ರೀಮ್ ಮತ್ತು ಡ್ರೆಸ್ ಎಲ್ಲ ಹಾಕಿ ಹೆಲ್ಪ್ ಮಾಡಿರ್ತಾನೆ. ನಾನು ಬ್ಯಾಲೆನ್ಸ್ ಇರುವಂಥ ಮಿಕ್ಕಿರುವಂಥ ಕೆಲಸ ಮಾಡ್ಕೊಳ್ಬೇಕು, ಜಡೆ ಬಾಚೋದು, ಐಲೈನರ್ ಇಡೋದು, ಸೊ ಬಟ್ಟೆಲ್ಲ ನೀಟಾಗಿ ಇಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದು ಸ್ವಲ್ಪ ಬೆಲ್ಟ್ಸು, ಸಾಕ್ಸು, ಇದು ಸಣ್ಣ ಪುಟ್ಟ ಕೆಲಸ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಬಿಟ್ರೆ ಅವಳು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ. ಮೀನ್ ವೈಲ್ ಇವಾಗ ತಿನ್ ತಿನ್ನಿಸ್ತಾ ಇರ್ತಾನೆ ಅವನು. ಸೊ ಇವಾಗ ಒಂದು ಸ್ವಲ್ಪ ಮುಂಚೆನೇ ತಿನ್ನಿಸಿದ್ರಿಂದ ಏನು ವರಿ ಮಾಡೋದಿಲ್ಲ. ಇವಾಗ ಜಸ್ಟ್ ಅವಳಿಗೆ ಜಡೆನ ಹಾಕಿಬಿಟ್ಟು ಸಾಕ್ಸು ಮತ್ತು I D card ಬೆಲ್ಟೆಲ್ಲ hockey shoe ಹಾಕ್ಬಿಟ್ಟು ಕಳಿಸಿದ್ರೆ ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಅಯ್ಯೋ ಬೆಳಗ್ಗೆಯಿಂದ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿರ್ತೀವಿ, ಇವಾಗ ಆರಾಮು ಒಂದು half an hour to one hour ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡ್ರೆ ಆಹಾ ಅಂತ ಅನಿಸುತ್ತೆ ನನಗಂತೂ.
ಪಾಪುನ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಂಡು ಅದಾದಮೇಲೆ ಮತ್ತೆ ಕಿಚನ್ಗೆ ಬಂದೆ. ಕಿಚನ್ ಆಲ್ರೆಡಿ ಮೆಸಪ್ ಆಗಿಬಿಟ್ಟಿತ್ತು ಸಿಕ್ಕಾಪಟ್ಟೆ. ಆ್ಯಂಡ್ ಆಯಿಲ್ ಕ್ಯಾನ್ಸ್ ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು, ಅದನ್ನು ಮತ್ತೆ ರೀಫಿಲ್ನೇ ಮಾಡಿರಲಿಲ್ಲ. ಇತ್ತೀಚೆಗೆ ನಾನು ಆಯಿಲ್ನ ಸ್ವಲ್ಪ ಚೇಂಜ್ ಮಾಡಿದೆ. ಈ ಫ್ರೀಡಮ್ ಆಯಿಲ್ನ ತೊಗೊತಾ ಇದ್ದೀನಿ. ಮುಂಚೆ ಸನ್ ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ವಿ, ಇವಾಗ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರೀಡಮ್ ಆಯಿಲ್ನ ತೊಗೊಂಡಿದ್ದೀನಿ. ಸೊ ಅದನ್ನ ತೊಗೊಂಡು ಪ್ಯಾಕ್ನ ಓಪನ್ ಮಾಡಿ ಹಾಗೆ ಇಟ್ಟಿದ್ದೆ ಬೆಳಿಗ್ಗೆ. ಸೊ ರೀಫಿಲ್ ಮಾಡ್ಕೊಂಬಿಡೋಣ, ಪ್ಯಾಕೆಟ್ನ ಹಂಗೆ ಇಡೋದು ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು ಬಾಟಲ್ಸ್ ನೀವೇನು ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇದೇನು ಗ್ಲಾಸ್ ಕಂಟೈನರೆಲ್ಲ ಏನೂ ಇಲ್ಲ. ಲಾಸ್ಟ್ ಟೈಮ್ ಗ್ಲಾಸ್ ಕಂಟೈನರ್ ಇತ್ತು, ಬಟ್ ಅದಕ್ಕೆ ನಂಗೆ ವಾಶ್ ಮಾಡೋಕ್ಕೆ ಮತ್ತು ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಅಂದರೆ ಅದು ತುಂಬ ಚಿಕ್ಕ ಬೇರೆ ಇದ್ದಿದ್ದರಿಂದ ಒಳಗಡೆ ಬೇರೆ ಏನು ಬ್ರಷಸ್ನ ಹಾಕಿ ಕ್ಲೀನ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದಕ್ಕೆ ಈ ಥರ ಅಟ್ಲೀಸ್ಟ್ ಪ್ಲಾಸ್ಟಿಕ್ ಆದರೆ ಬಿಸಾಕ್ಬೋದು ಅಂತ ಹೇಳಿಬಿಟ್ಟು ಇದನ್ನು ತರಿಸ್ಕೊಂಡೆ. ಓಕೆ, ಚೆನ್ನಾಗಿದೆ. ಅರ್ಧ ಅರ್ಧ ಲೀಟ್ರು ಅಂದರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಇಡ್ಸುತ್ತೆ ಅಷ್ಟೇ ಎರಡೂ. ಎರಡರಿಂದ ಒಂದು ಲೀಟರ್ ಆಯಿಲ್ನ ಇಡ್ಸುತ್ತೆ. ಅದಾದಮೇಲೆ ಇನ್ನೊಂದು ಸ್ಪ್ರೇ ಬಾಟಲ್ನ ತೊಗೊಂಡಿದ್ದೀನಿ. ನಾನು ಯೂಶ್ವಲಾಗಿ ಎಣ್ಣೆ ಕಮ್ಮಿ ಕಮ್ಮಿನೇ ಯೂಸ್ ಮಾಡೋದು, ತುಂಬ ಜಾಸ್ತಿ ಎಣ್ಣೆ ಏನು ಕುಕ್ಕಿಂಗ್ಗೆ ಅಂತ ಯೂಸ್ ಮಾಡಲ್ಲ. ಚಪಾತಿ ದೋಸೆಗೆಲ್ಲ ಮಸ್ಟ್ ಆ್ಯಂಡ್ ಶುಡ್ಡಾಗಿ ನಾನು ಹಾಕಲೇಬೇಕು ಅಂತ ಅಂತೂ ಹಾಕಲ್ಲ, ಸುಮ್ಮನೆ ಹಾಗೇ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತೀನಿ ಅಷ್ಟೆ. ಲೈಕ್ ಹಾಕಿದ್ರು ಹಾಕದೇ ಇರೋ ಥರ ಅನಿಸ್ಬೇಕು ಆ ಥರ. ಸೊ ಹಂಗಾಗಿ ಒಂದು ಸ್ಪ್ರೇ ಬಾಟಲ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರದ್ದೊಂದು ಸ್ಪ್ರೇ ಬಾಟಲ್ನು ಕೂಡ ಅಲ್ಲಿಂದನೇ ಫ್ಲಿಪ್ಕಾರ್ಟಿಂದನೇ ತರಿಸಿದೆ. ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಈ ಸ್ಪ್ರೇ ಬಾಟಲ್ ಕಂಟೈನರ್ ಬಂದು ಗ್ಲಾಸ್ ಕಂಟೈನರು, ಅದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಅದಕ್ಕೂ ಫಿಲ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಈ ಆಯಿಲ್ನ ಜಾಸ್ತಿ ಯೂಸ್ ಮಾಡಿಲ್ಲ ಅಂದರೆ ಇದೇನು ಡಯೆಟ್ ಅಂತ ಏನೂ ಬರಲ್ಲ. ಬಟ್ ನಂಗೆ ಅಷ್ಟೊಂದು ಆಯ್ಲಿ ಆಯ್ಲಿ ಅಥವಾ ಜಿಡ್ಡಿನೆಸ್ ನಂಗೆ ಅಷ್ಟೊಂದು ಜಿಡ್ಡು ನಂಗೆ ಇಷ್ಟ ಆಗಲ್ಲ. ತುಂಬ ಕಮ್ಮಿ ಎಣ್ಣೆ ನಮ್ಮ ಮನೇಲಿ ಯೂಸ್ ಮಾಡೋದು, ಮಾಡಲೇಬೇಕು ಆ ಥರ ಎಲ್ಲ ಏನೂ ಇಲ್ಲ. ಆಮೇಲೆ ಫ್ರೈಡ್ ಐಟಮ್ಸ್ ಎಲ್ಲ ತಿನ್ನೋದು ತುಂಬ ಕಮ್ಮಿ. ಸೊ ಜಿಮ್ಗೆ ಹೋಗಿ ಹೋದಾಗಿಂದನೂ ಸ್ವಲ್ಪ ಈ ಥರದ್ದೆಲ್ಲ ಆಯಿಲ್ ಅಥವಾ ಫ್ಯಾಟ್ ಇರೋದನ್ನ ಚೂರು ಅವಾಯ್ಡ್ ಮಾಡ್ತೀನಿ. ಗುಡ್ ಫ್ಯಾಟ್ ಏನಿರುತ್ತೆ ಅದನ್ನು ಮಾತ್ರ ಕನ್ಸ್ಯೂಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಸ್ವಲ್ಪ ಬೆಳೀತಾ ಬೆಳೀತಾ ಅಥವಾ ನಮಗೂ ಏಜ್ ಆಗ್ತಾ ಏಜ್ ಆಗ್ತಾ ಬ್ಯೂಟಿ ಕಾನ್ಷಿಯಸ್ ಆಗಿರ್ಬೋದು ಅಥವಾ ಹೆಲ್ತ್ ಕಾನ್ಷಿಯಸ್ನೆಸ್ ಜಾಸ್ತಿ ಆಗುತ್ತೆ ಅಂತ ಅನ್ಕೋಬೋದು. ನನಗಂತೂ ಇವಾಗ ಇತ್ತೀಚೆಗೆ ಹಂಗೆ ಅನಿಸುತ್ತೆ. ಸೊ ಏನಾದರೂ ನೋಡ್ತಾ ಇದ್ದರೆ ಓ ಮೇ ಬಿ ಇದನ್ನು ತಿಂದರೆ ಈಗ ಆಗ್ಬೋದೇನೋ, ಅಥವಾ ಇದನ್ನು ನಾವು ಅಳವಡಿಸ್ಕೊಂಡ್ರೆ ಅಥವಾ ಇದನ್ನು ಮಾಡಿದ್ರೆ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ಇನ್ನೂ ಬೆಟರ್ ಆಗ್ಬೋದೇನೋ ಅಂತ ಅನಿಸುತ್ತೆ. ಸೊ ಹಾಗೆ ಇವಾಗ ನೆಕ್ಸ್ಟ್ ಅದು ಇಡೋಕ್ಕೆ ಅಂತಲೇ ಆಯಿಲ್ ಡಿಸ್ಪೆನ್ಸರ್ ಇಡೋಕ್ಕೆ ಅಂತಲೇ ಒಂದು ಟ್ರೇ ಕೂಡ ತೊಗೊಂಡು ಬಂದಿದ್ದೆ ವಿಶಾಲ್ ಮಾರ್ಟಿಂದ. ಸೊ ಅದನ್ನು ಕೂಡ ಸ್ವಲ್ಪ ಆಯಿಲ್ ಹೆಂಗೆ ಹೆಂಗೆ ನಾವು ಯೂಸ್ ಮಾಡಿದ್ರು ಒಂದು ಸ್ವಲ್ಪನಾದರೂ ಆಯಿಲ್ ತಾಗಿರುತ್ತೆ. ಅದಕ್ಕೊಂದು ಟಿಶ್ಯೂ ಪೇಪರ್ ಹಾಕಿಡೋಣ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಟಿಶ್ಯೂ ಪೇಪರ್ನ ಹಾಕಿ ಅದ್ರ ಮೇಲೆ ಆಯಿಲ್ ಡಿಸ್ಪೆನ್ಸರ್ನ ಪ್ಲೇಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದೇ ಒಂದು ಟ್ರೇನಲ್ಲಿ ನಾನು ಉಪ್ಪಿನಕಾಯಿ ಮತ್ತು ತುಪ್ಪನ ಇಟ್ಕೊಂಡಿದ್ದೀನಿ. ಸೊ ಅಮ್ಮ ಮಾಡಿಕೊಟ್ಟು ಕಳಿಸ್ತಾರೆ ತುಪ್ಪನ ಯಾವಾಗ್ಲೂ.
ಸೊ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಅಂತ ಅನ್ಸುತ್ತೆ, ಸ್ವಲ್ಪ ಕಿಚನ್ನ ಹಾಗೆ ಮೇಕ್ ಓವರ್ ಮಾಡಿದ್ದೆ. ಸೊ ಹಾಗಾಗಿ ಆಯಿಲ್ ಡಿಸ್ಪೆನ್ಸರ್ನೆಲ್ಲನೂ ಇಲ್ಲಿ ಬೇರೆ ಕಡೆಯೇ ಪ್ಲೇಸ್ ಮಾಡಿದ್ದೀನಿ. ಒಂದು ಸ್ವಲ್ಪ ಇನ್ನೂ ಕಿಚನ್ ನಂಗೆ ಸ್ವಲ್ಪ ಸ್ಪೇಷಿಯಸ್ ಆಗಿ ಬೇಕು ಅಂತ ಅನಿಸ್ತಿದ್ದರಿಂದ ಆ ಥರ ಮಾಡಿದೆ ಅಷ್ಟೇ. ಆ್ಯಂಡ್ ಈ ನಾಯಿ ಮರಿಗೆ ಅಥವಾ ನಮ್ಮ ಮನೇಲಿರೋ ಬರ್ಫಿಗೆ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ ಕೂಡ ತೊಗೊಂಡು ಬಂದಿದ್ರು, ಅದನ್ನು ಕೂಡ ಎತ್ಕೊಂಡು ಹಂಗೆ ಎಲ್ಲಿ ಎಲ್ಲಿ ಬೇಕಲ್ಲಿ ಇಟ್ಟಿರ್ತಾರೆ. ಸೊ ನಾನು ಮನೇಲಿಲ್ಲ ಅಂತಂದರೆ ಒಂದು ಎರಡು ಮೂರು ಅವರಲ್ಲಿ ಏನೇನೋ ಚೇಂಜಸ್ ಆಗಿಬಿಟ್ಟಿರತ್ತೆ ಅಪ್ಪ ಮಗಳು ಇಬ್ಬರು ಸೇರಿಕೊಂಡು. ಹೆಣ್ಮಕ್ಳು ಅಂತಂದರೆ ಇಡೀ ವಾರದ ಕತೆನ ಒಂದೇ ದಿನ ಡಿಸೈಡ್ ಮಾಡ್ಬೋದು ಅಥವಾ ಡಿಸ್ ಡಿಸಿಷನ್ನ ತೊಗೋಬೇಕಾಗತ್ತೆ. ಸೊ ನಾನು ಹಾಗೇ ವಾರಕ್ಕೆ ಏನೇನು ಬೇಕಾಗ್ಬೋದು ಆ ಥರದ್ದು ಎಲ್ಲ ಥರನೂ ಕೆಲಸನ ಮಾಡ್ಕೊಂಡಿರ್ತೀನಿ, ಪ್ರಿಪ್ರೇಷನ್ಸ್ ಅಂತ ಹೇಳ್ತೀವಲ್ಲ ಅದನ್ನು. ಸೊ ಇಡೀ ವಾರಕ್ಕೆ ಬೇಕಾಗಿರುವಷ್ಟು ಮೊಳಕೆ ಕಾಳನ್ನ ಕೂಡ ಮಾಡಿದ್ದೆ ಈ ಒಂದು ಸ್ಪ್ರೌಟ್ಸ್ ಮೇಕರಲ್ಲಿ. ಸೊ ಇವಾಗ ಅದನ್ನು ಫಿಲ್ ಮಾಡಿ ಫ್ರಿಜ್ಗೆ ಎತ್ತಿಡ್ತಾ ಇದ್ದೀನಿ. ನಿನ್ನೆ ನೆನೆ ಹಾಕಿ ಮತ್ತೆ ಶೋಧಿಸ್ಕೊಂಡು ಅದನ್ನು ಇದರೊಳಗಡೆ ಹಾಕಿಟ್ರೆ ನೀಟಾಗಿ ಮೊಳಕೆ ಬಂದಿರತ್ತೆ. ಸೊ ಆ ಒಂದು ಮೊಳಕೆ ಏನು ಬಂದಿರುತ್ತಲ್ಲ, ನಾನು ವಾರದಲ್ಲಿ ಎರಡು ಸಲ, ಒಂದು ಸಲ ಉಪ್ಪು ಸಾಂಬಾರು ಮಾಡ್ಕೊಳ್ಳೋದು ಅಥವಾ ಮಸಾಲೆ ಸಾಂಬಾರು ಮಾಡ್ಕೊಳ್ಳೋದನ್ನ ಮಾಡ್ತೀನಿ. ಸೊ that ಒಂದು ವಾರದಲ್ಲಿ ನಾವು ಮೊಳಕೆ ಕಟ್ಟಿರೋ ಕಾಳನ್ನು ಕೂಡ ತಿಂದಿರ್ತೀವಿ ಅಂತ. ಅದಾದಮೇಲೆ ಯಾಕೋ ಇತ್ತೀಚೆಗೆ ಒಂದು ಎರಡು ಮೂರು ಸಲದಿಂದ ನನಗೆ ಈ ಹೆಸರು ಕಾಳು ಸ್ಪ್ರೌಟ್ಸ್ ಆಗ್ತಾಯಿದೆ, ಬಟ್ ಒಂದ್ಸಲ ಫಂಗಸ್ ಬೆಳ್ಕೊತಾ ಇದೆ. ಸೊ ಕಾಳು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ನಾನು ತೊಗೊಂಡು ಬರುವಾಗ ಚೆನ್ನಾಗಿರೋದು ತೊಗೊಂಡು ಬಂದಿಲ್ಲ, ಪ್ಯಾಕ್ಡ್ ತೊಗೊಂಡು ಬರಬೇಕಿತ್ತು. ಬಟ್ ನಾನು ಲೂಸ್ನ ತೊಗೊಂಡು ಬಂದಿದ್ದರಿಂದ ಈ ಥರ ಆಗಿದೆ ಅಂತ ಅಂದ್ಕೊಂಡು ಅದನ್ನು ಸ್ವಲ್ಪ ಬರ್ಡ್ಸ್ಗೆ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಐರನ್ ಮತ್ತು ಕ್ಯಾಲ್ಶಿಯಮ್ ಇದೆಲ್ಲ ಬರ್ಡ್ಸ್ಗೂ ಬೇಕಲ್ಲ, ಆ್ಯಂಡ್ ಅದೆಲ್ಲ ಮೊಟ್ಟೆ ಇಟ್ಟಿದೆ, ಆ್ಯಂಡ್ ಅದು ಮರಿ ಕೂಡ ಮಾಡಿರೋದ್ರಿಂದ ಅದಕ್ಕೂ ಫುಡ್ ಬೇಕಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. I so ಇವತ್ತಿನ ಈ ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡ್ತೇನೆ ಗೈಸ್. I think ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ guys. Thank you so much for watching. Bye. Next ವೀಡಿಯೋದಲ್ಲಿ ಸಿಗೋಣ. Until then take care, bye.